ಹಾಯ್ ಎಲ್ಲ ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಗುಬ್ಬಿ ಫಿಲ್ಮಿ ಟೆಂಟ್ ಹೌಸ್. ನಾನು ನಾಗಭವನ್ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ಮರಳಿ ಬರುತ್ತಿದೆ ಭವ್ಯ ಪರಂಪರೆ ಸೂರ್ಯವಂಶ. ಹೌದು ಸ್ನೇಹಿತರೆ, ಈ ಉದಯ ಟಿವಿಯಲ್ಲಿ ಅದು ಸೂರ್ಯವಂಶ ಅಂತ ಒಂದು ಟೈಟಲ್ ಇಟ್ಕೊಂಡು ಧಾರಾವಾಹಿ ಬರ್ತಾಯಿದೆ. ಮಾರ್ಚ್ 11ನೇ ತಾರೀಕಿಂದ ಸೋಮವಾರದಿಂದ ಶನಿವಾರದವರೆಗೂ ರಾತ್ರಿ 8 ಗಂಟೆಗೆ ಪ್ರಸಾರ ಆಗುತ್ತೆ. ಟೆಲಿವಿಷನ್ ಕ್ಷೇತ್ರದಲ್ಲಿ ನಿಮಗೆ ಗೊತ್ತಿರಬಹುದು, ಉದಯ ಟಿವಿ ಅಂದ್ರೇ ತುಂಬ ಫೇಮಸ್ ಧಾರಾವಾಹಿಗಳನ್ನ ಕೊಡ್ತಾನೆ ಬಂದಿದೆ. ವಿಭಿನ್ನ ಕಥೆಗಳು, ಕನ್ಯಾದಾನ ಆಗಿರ್ಬೋದು, ಗಂಗೆ ಗೌರಿ ಆಗಿರ್ಬೋದು, ಅಣ್ಣ ತಂಗಿ ಆಗಿರ್ಬೋದು, ಶಾಂಭವಿ, ಸೇವಂತಿ, ಹಿಂಗೆ ತುಂಬ ಬಂದಿದೆ. ಆ ಸಾಲಿಗೆ ಆ ಸೂರ್ಯವಂಶ ಕೂಡ ಒಂದು ಆ್ಯಡ್ ಆಗ್ತಾಯಿದೆ ಮಾರ್ಚ್ 11ನೇ ತಾರೀಕಿಂದ ರಾತ್ರಿ 8 ಗಂಟೆಗೆ. ಇದರಲ್ಲಿ ಸ್ಟಾರ್ ಕ್ಯಾಸ್ಟ್ ನೋಡೋಕ್ಕೋದ್ರೆ ಕರ್ಣನ ಪಾತ್ರದಲ್ಲಿ ನಮ್ಮ Anirudh ಅವರು ಕಾಣಿಸ್ಕೊಂಡಿದ್ದಾರೆ, ವಿಷ್ಣು ಸರ್ ಅವರ ಅಳಿಯ. ಆ್ಯಂಡ್ ಇದರಲ್ಲಿ ನಾಯಕಿಯಾಗಿ ಸುರಭಿ ಪಾತ್ರದಲ್ಲಿ ಅಶ್ವಿನಿ ಅವರು ಕಾಣಿಸ್ಕೊಂಡಿದ್ದಾರೆ. ಆ್ಯಂಡ್ ತಾತ ಸತ್ಯಮೂರ್ತಿ ಪಾತ್ರದಲ್ಲಿ ಸುಂದರರಾಜ್ ಸರ್. ಇದರ ಕತೆ ಯಾವ ಥರ ಹೋಗುತ್ತೆ ಅನ್ನೋದಕ್ಕೆ ಸೂರ್ಯವಂಶ ಇದರಲ್ಲಿ ಒಂದು 25 ವರ್ಷದ ಹಿಂದೆ ಅವರು ಮನೆ ಬಿಟ್ಟು ಹೋಗಿರ್ತಾರೆ. ಅವರು ಬಂದೇ ಬರ್ತಾರೆ ಅಂತ ಅವ್ರಿಗೊಂದು ಬಲವಾದ ನಂಬಿಕೆ, ಆ ನಂಬಿಕೆಯಲ್ಲಿ ಇರ್ತಾರೆ ಅವರು. ಆವಾಗ ಅವ್ರ ಕಣ್ಣಿಗೆ ಕಾಣಿಸೋದೆ ನಮ್ಮ ಕರ್ಣ. ಅವರ ತಾಯಿ ಚಿಕಿತ್ಸೆಗೋಸ್ಕರ ಅವರು ಒಂದು ನಾಟಕಕ್ಕೆ ಒಪ್ಕೊಳ್ತಾ ಹೋಗ್ತಾರೆ. ಸೊ ಇದಾದಮೇಲೆ ಕರ್ಣ ಅಂದರೆ ಸೂರ್ಯವಂಶಕ್ಕೆ ಕಾಲಿಟ್ಟ ನಂತರ ನಾಯಕಿ ಆಗಮನ ಆಗುತ್ತೆ. ಅದೇ ಊರಿನಲ್ಲಿರ್ತಕ್ಕಂಥ ಖಳನಟರು ಒಂದು ವಿರೋಧ ಕಟ್ಕೊತಾರೆ. ಅದೆಲ್ಲ ಯಾವ ಥರ ಹೋಗುತ್ತೆ ಅನ್ನೋದೇ ಒಂದು ಕತೆ ಅದ್ಭುತವಾಗಿದೆ ಸ್ನೇಹಿತರೆ. ಸೊ ಮರಿಬೇಡಿ, ಸೂರ್ಯವಂಶ ಧಾರಾವಾಹಿ ಅದ್ಭುತ ಸ್ಟಾರ್ ಕ್ಯಾಸ್ಟೊಂದಿಗೆ ಮಾರ್ಚ್ 11ನೇ ತಾರೀಕಿಂದ ರಾತ್ರಿ 8 ಗಂಟೆಗೆ ನಿಮ್ಮ ಉದಯ ಟಿವಿಯಲ್ಲಿ ಪ್ರಸಾರ ಆಗುತ್ತೆ ಅಂತ ಹೇಳ್ತಾ ಹೋಗಿ ನೋಡಿ. ನಿಮಗೆ ಅನಿಸ್ತು ಧಾರಾವಾಹಿ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್.